Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇತ್ತ ಕಿಡ್ನಾಪ್ ಕೇಸ್ನಲ್ಲಿ ಹೆಚ್.ಡಿ. ರೇವಣ್ಣ ಜೈಲು ಸೇರಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಪುತ್ರ ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಇತ್ತ ಡಿಕೆ ಹೆಚ್ಡಿಕೆ ಮಧ್ಯೆ ಕಥಾನಾಯಕ ಖಳನಾಯಕ ಮಾತಿನ ಯುದ್ಧ ತಾರಕಕ್ಕೇರಿದೆ. ಸಚಿವರು ಕೂಡ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇದರ ಮಧ್ಯೆ ಪೆನ್ ಡ್ರೈವ್ ಕದನ ರಾಜ್ಯಪಾಲರ ಅಂಗಳಕ್ಕೆ ತಲುಪಿದೆ.
ಕಥಾನಾಯಕನೂ ಇವನೇ,
ನಾನೇ ಕಥಾನಾಯಕನು.
ರಾಜ್ಯಪಾಲರ ಅಂಗಳ ತಲುಪಿದ ಪೆನ್ಡ್ರೈವ್ ಕದನ. SIT ತನಿಖೆ ಬಗ್ಗೆ ಅನುಮಾನ, ರಾಜ್ಯಪಾಲರಿಗೆ ಜೆಡಿಎಸ್ ದೂರು. ರಾಜ್ಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಈಗ ಮಹಾಯುದ್ಧವನ್ನೇ ಆರಂಭಿಸಿದೆ. ಹಾಸನದಿಂದ ಶುರುವಾದ ಪೆನ್ಡ್ರೈವ್ ಕದನ ಸದ್ಯ ರಾಜ್ಯಪಾಲರ ಅಂಗಳ ತಲುಪಿದೆ. ಕಾಂಗ್ರೆಸ್ ನಾಯಕರೇ ಪೆನ್ಡ್ರೈವ್ ಹಂಚಿದ್ದಾರೆ. ಇನ್ನು SIT ತನಿಖೆ ಸಮರ್ಪಕವಾಗಿಲ್ಲ ಅಂತ ಆರೋಪಿಸಿರುವ ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಅವರ ನೇತೃತ್ವದ ಜೆಡಿಎಸ್ ನಿಯೋಗ ರಾಜ್ಯಪಾಲರಿಗೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ದೂರು ನೀಡಿದೆ. ಡಿಕೆ ಎಚ್ಡಿಕೆ ಮಧ್ಯೆ ಕಥಾನಾಯಕ ಖಳನಾಯಕ ಗುದ್ದಾಟ. ಪೆನ್ಡ್ರೈವ್ ವಿಚಾರವಾಗಿ ಡಿಕೆ ಎಚ್ಡಿಕೆ ಮಧ್ಯೆ ನಡೀತಾ ಇರುವ ಕದನ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ನಿನ್ನೆ ರಾಜ್ಯಪಾಲರಿಗೆ ದೂರು ನೀಡಿದ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಡಿಸಿಎಂ ಡಿಕೆ ಡಿಚ್ಚಿ ಕೊಟ್ಟ ಎಚ್ಡಿಕೆ, ನಾನೇ ಕಥಾನಾಯಕ, ಕಥಾನಾಯಕ ಅಂದ್ಮೇಲೆ ಖಳನಾಯಕ ಇರ್ಬೇಕಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ಕಥಾನಾಯಕನೂ ಇವನೇ, ಡೈರೆಕ್ಟ್ರು ಇವರೇ, ಪ್ರೊಡ್ಯೂಸರ್ ಇವರೇ, ಎಲ್ಲ ಇವರೇ. ಎಲ್ಲ ಏನೇನು ಮಾಡ್ತಾ ಇದ್ದಾರೆ ಎಲ್ಲ ನಮ್ಗೆ ಗೊತ್ತಿದೆ. ನೋಡೋಣ.
ಅವನ ನಾಯಕ ಅಂತ ಹೇಳೋಕ್ಕಾಗಲ್ಲ, ಕಳ್ಳನಾಯಕನೇ. ನಾನು ಕಥಾನಾಯಕ ಅಂತ ಕರೆದಿದ್ದೀರಿ, ಕಥಾನಾಯಕನಿಗೆ ಒಬ್ಬ ಕಳ್ಳನಾಯಕ ಬೇಕಲ್ಲ. ಆ ಕಳ್ಳನಾಯಕನ ರೋಲ್ ರಿಲೀವ್ ಮಾಡ್ತೀರಾ?
ಪ್ರಪಂಚದ ಅತಿದೊಡ್ಡ ಪ್ರಕರಣ ಎಂದ ಕೆಬಿ ಗೌಡಗೆ ಎಚ್ಡಿಕೆ ಪಂಚ್. ಪ್ರಜ್ವಲ್ ವಿರುದ್ಧದ ಆರೋಪ ವಿಶ್ವದಲ್ಲೇ ಅತಿದೊಡ್ಡ ಪ್ರಕರಣ. ಹೆಣ್ಣುಮಕ್ಕಳ ಮಾನಹರಣ ಮಾಡಿ ಮನೆ ಹಾಳು ಮಾಡಿದ್ದಾರೆ ಅಂತ ಸಚಿವ ಕೃಷ್ಣ ಬೈರೇಗೌಡ ಕಿಡಿಕಾರಿದ್ದಾರೆ. ಈ ಆರೋಪಕ್ಕೆ ಕೌಂಟರ್ ಕೊಟ್ಟಿರುವ ಎಚ್ಡಿಕೆ ಪೆನ್ಡ್ರೈವ್ ಬೀದಿಯಲ್ಲಿ ಎಸೆದಿದ್ದು ಯಾರು ಅಂತ ಪ್ರಶ್ನಿಸಿದ್ದಾರೆ.
ಮಾನಹರಣ, ಶೀಲಹರಣ, ಮನೆ ಹಾಳು, ಮಾಂಗಲ್ಯ ದೋಚಿರುವಂತ ಪ್ರಕರಣ ಇದು.
ಇಲ್ಲಿ ಪೆನ್ ಡ್ರೈವು ಮಾನಹರಣ ಮಾಡಿದ್ವಿ ಅಂತ ಆ ಪೆನ್ ಡ್ರೈವ್ ಇಟ್ಕೊಂಡು ಬೀದಿ ಬೀದಿಲಿ ಹರಾಜು ಹಾಕೊಂಡು ರಸ್ತೆ ರಸ್ತೆಯಲ್ಲಿ ಎಸ್ಕೊಂಡು ಅವ್ರು ಮಾನಹರಣ ಮಾಡಿರೋದು ನಾವು, ನಿಮ್ಮ ಕಾಂಗ್ರೆಸ್ನ ನಿಮ್ಮ ಕಾರ್ಯಕರ್ತರುಗಳು ಇಲ್ಲ ನಿಮ್ಮ ನಾಯಕನು. ಅವನ ನಾಯಕ ಅಂತ ಹೇಳೋಕ್ಕಾಗಲ್ಲ, ಕಳ್ಳನಾಯಕನೇ. ನಾನು ಕಥಾನಾಯಕ ಅಂತ ಕರೆದಿದ್ದೀರಿ, ಕಥಾನಾಯಕನಿಗೆ ಒಬ್ಬ ಕಳ್ಳನಾಯಕ ಬೇಕಲ್ಲ.
Pen drive ಬಿಡುಗಡೆ ಹಿಂದೆ ಎಚ್ಡಿಕೆ ಕೈವಾಡ ಎಂದ ಚೆಲುವರಾಯಸ್ವಾಮಿ. ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಕುಮಾರಸ್ವಾಮಿ ಕೈವಾಡ ಇದೆ ಅಂತ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಜೆಡಿಎಸ್ ಪ್ರತಿಭಟನೆಗೂ ಟಾಂಗ್ ಕೊಟ್ಟಿದ್ದಾರೆ.
ಕುಮಾರಸ್ವಾಮಿನೂ ಅವರು ಭೇಟಿಯಾಗವ್ರೆ. ಯಾರೋ ದೇವರಾಜೇಗೌಡರು ಏನಕ್ಕೆ ಭೇಟಿಯಾಗಿದ್ರು, ಏನಕ್ಕೆ ಚರ್ಚೆ ಮಾಡಿದ್ರು? ಅದಕ್ಕೆ ಹೇಳೋರಲ್ರಿ, ತನಿಖೆನಲ್ಲಿ ಬರುತ್ತೆ ಬಿಡ್ರಿ, ಯಾವಾಗ ಭೇಟಿಯಾಗಿದ್ರು ಅಂತ.
ಒಟ್ನಲ್ಲಿ ಪೆನ್ಡ್ರೈವ್ ಪ್ರಕರಣದಲ್ಲಿ ಜೆಡಿಎಸ್ ಕಾಂಗ್ರೆಸ್ ನಾಯಕರ ಮಧ್ಯೆ ಮಾತಿನ ಯುದ್ಧ ತಾರಕಕ್ಕೇರಿದೆ. ಇದು ಮುಂದೆ ಇನ್ನು ಯಾವ್ಯಾವ ರೀತಿ ತಿರುವು ಪಡೆಯುತ್ತೋ ಗೊತ್ತಿಲ್ಲ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.